ಅಜ್ಜಿ ಅಜ್ಜಿ, ನನಗೆ 1 ರೂಪಾಯಿ ಕೊಡಜ್ಜಿ. ನಮ್ಮ ದೋಸ್ತುಗಳೆಲ್ಲರೂ ಸೇರಿ ಅಲ್ಲಿ ಲಾಲಿಪಾಪ್ ತಿನ್ನತ್ತಾರಜ್ಜಿ, ನಂಗೂ 1 ರೂಪಾಯಿ ಕೊಡಜ್ಜಿ.
ಏನ ಲಾಲಿಪಪ್ ಬೇಕೇನೋ ತಮ್ಮನಿ ನಿಂಗ? ಲಾಲಿಪಪ್ಪ ಇಲ್ಲ, ಕೊಡುದಿಲ್ಲ. ನೋಡು ತಮ್ಮನಿ, ಅಲ್ಲಿ ಹೋಗ, ನಿಮ್ಮ ಅವ್ವ ಅದಾಳಲ್ಲ ಅಡಿಗೆ ಮನ್ಯಾಗ ಕುಂತಾಳ ಬಿಕನಾಸಿ, ಆಕೆ ಹತ್ರ ಹೋಗಿ ಹಾಂ ಯವ್ವ ನನಗೆ 1 ರೂಪಾಯಿ ಬೇಕು ಕೊಡು ಲಾಲಿಪಾಪ್ ತಿನ್ನಕ ಅಂತ ಕೇಳ. ಕೊಡ್ತಿಲ್ಲ ಅಂದ್ರೆ ಕುತ್ತಿಗೆ ಮೇಲೆ ಕಾಲಿಡ. ಆಕೆ ಏನಾರ ಅಂದ್ರೆ ಹೇಳವಾಗ ನಾನು ಆಕೆ ಕುತ್ತಿಗೆ ಮೇಲೆ ಕಾಲಿಡ್ತಾನೆ.
ಏನಜ್ಜಿ ನೀನು ಹೇಳತ್ತಿರೋದು? ನೀನು ಹೇಳ್ತಿರೋದು ತಪ್ಪಲ್ವಾ? ಎಲ್ಲ ಸ್ಕೂಲಲ್ಲಿ ಮಮ್ಮಿ ಪಪ್ಪನ್ ಬೈಬಾರ್ದು, ಟೀಚರ್ಸ್ನ ಬೈಬಾರ್ದು ಅಂತ ಹೇಳ್ತಾರೆ. ನೀನ್ ನೋಡಿದ್ರೆ ಬೈ ಒದಿ ಅಂತ ಹೇಳ್ತಾ ಇದೀಯಾ, ಇದು ತಪ್ಪಲ್ವಾ?
ತಪ್ಪಲ್ಲ ಮಗನ, ತಪ್ಪಲ್ಲ. ನಿನ್ನೆ ನಿಮ್ಮ ಅವ್ವ ಅದಾಳಲ್ಲ, ನಿನಗೇನು ತರದು ಆಕೆಗೆ ರೇಷ್ಮೆ ಸೀರೆ ಚಪ್ಪಲ ಎಲ್ಲ ತಗೊಂಬಂದಾಳ. ಯಾಕ ನೀ ಪ್ರೀತಿ ಮಗ ಅಲ್ಲೋ, ನಿನಗ ಯಾಕ ಅರ್ಬಿ ತಗೊಂಬರ್ಬೇಕು, ನಿನಗೆ ಚಪ್ಪಲ್ ತರಬೇಕು? ನೋಡು, ಮುಕ್ಕಳಿಗೆ ಹಾಕೊಳಕ್ ಪ್ಯಾಂಟ್ ಇಲ್ಲ, ಅಂಗಿ ಒಂದ ಸಿಗಾಕೊಂಡು ಅಡ್ಡಾಡತಿ. ನಿನಗ ಮತ್ತೆ ತಗೊಂಬಂದ್ರ ನಿನಗೂ ಚಂದನ್ನು ಅಂಗಿ ಪ್ಯಾಂಟ್ ತಂದ್ರ ನೀನು ಹಾಕೋತಿದ್ದಿಲ್ಲ?
ಏನ್ ಹೇಳತ್ತೆ ಅಜ್ಜಿ ನೀನು? ಮಮ್ಮಿ ಎಲ್ಲ ತಗೊಂಡ್ಲಾ? ನಂಗೇನು ತಗೊಂಡಿಲ್ಲ. ಆಕೆ ಸೀರೆ ತಗೊಂಡ್ಲು, ಚಪ್ಪಲ್ ತಗೊಂಡ್ಲು.
ಹ್ಞೂ ಮಗನ, ನಿನಗೇನು ತಗೊಂಡಿಲ್ಲ, ನಿಮ್ಮ ಅಪ್ಪಗೇನು ತಗೊಂಡಿಲ್ಲ. ಎಲ್ಲ ರೊಕ್ಕನ ನಿಮ್ಮ ಅಪ್ಪನಂತೆಲ್ಲ ತುಡುಗು ಮಾಡಿಕೊಂಡು ಎಲ್ಲ ರೊಕ್ಕನ ತಗೊಂಡಾಳ ನಿಮ್ಮ ಮಮ್ಮಿ ಗುಮ್ಮಿ. ಅದಕ್ಕೆ ಏನು ಮಾಡನಿ, ಕೊಡ್ತೀಯೋ ಏನಿಲ್ಲೋ, ಕುತ್ತಿಗೆ ಮೇಲೆ ಕಾಲಿಡ್ಲೋ ನೀ. ನಿನಗೆ ಅವಾಗ ನಾಳೆ ಹೋಗಿ ಎಲ್ಲ ತಗೊಂಬರ್ತಾಳಕಿ.
ಹಂಗೆ ಮಾಡ್ತೀನಿ ನಾನ್. ನಮ್ಮ ಮಮ್ಮಿ ನಮ್ಮ ಮಮ್ಮಿ ಅಂತ ಎಷ್ಟು ಪ್ರೀತಿ ಮಾಡ್ತೀನಿ, ನಮ್ಮ ಮಮ್ಮಿ ನನಗ್ ಬಿಟ್ಟ ಎಲ್ಲ ಅಕ್ಕಿಗೆ ತಗೊಂಡಾಳ. ಮಾಡ್ತೀನಿ ಇರು ಅಜ್ಜಿ. ಅಮ್ಮಿ ಅಮ್ಮಿ.
ಏನು ತಮ್ಮನಿ?
ಅಮ್ಮಿ ಬಾಯಿಲೆ ಮಮ್ಮಿ.
ಏ ತಮ್ಮನಿ, ಇಲ್ಲಿ ಬೇಡ, ಅಲ್ಲೇ ಹೋಗು, ಅಲ್ಲೇ ಹೋಗು.
ಹ್ಞೂ ಅಜ್ಜಿ.
ಹುಷಪ್ಪ, ರಗಡಾತ ಬಿಸಿಲು ಬಿಸಿಲು.
ಏನು ಬೇ ಆರಾಮ್ ಕುಂತಿಯಲ್ಲ?
ಮತ್ತೇನಪ್ಪ, ಎಲ್ಲ ವ್ಯವಸ್ಥೆ ಮಾಡಿ ತಣ್ಣಗ ಒಂದು ಮೂಲ್ಯಾಗ ಪಲ್ಲಂಗ ಹಾಕಿ ಕುಂದ್ರಿಸ್ಬಿಟ್ಟಾರಲ್ಲ, ಕಾಲು ಮುರಿದದ ಪಲ್ಲಂಗ ಹಾಕಿ. ಈ ಕಡೆ ಉಳಿರಿ, ಈ ಕಡೆ ಉಳಿ ಬೀಳ್ತಾನ, ಹಂಗೆ ಪಲ್ಲಂಗ ಹಾಕಿದಾರಿ. ಏನು ಮಾಡೋದು ಮತ್ತ? ಈ ಮುದುಕಿ ಬ್ಯಾಡಾದ ಮುದುಕಿ ಎಲ್ಲಾರ ಒಂದು ಮೂಲ್ಯಾಗ ಕುಣ್ಸನ್ ಬಿಡಂತ ಕುಂದ್ರಿಸ್ಬಿಟ್ಟಿದಿರಿ. ಮತ್ತೆ ತಣ್ಣಗ ಕುಂದ್ರ ಏನು ಮತ್ತೆ ದಗ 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 ಉರಿಯನ?
ಅದ್ಯಾಕೆ ಬೇ ಹಂಗಂತಿ? ಬಿಸಿಲಾಗಿಂದ ಬಂದನು ಮಗ ತನ್ಕೊಂಡ್ ಬಂದಾನು, ಒಂದ್ಸರಿಗೆ ನೀರು ಕೊಡ್ಬೇಕನ್ನಂಗಿಲ್ಲ. ಒಂದಿಟ್ಟು ಚಂದಾಗಿ ಮಾತು ನಾಲ್ಕು ಮಾತು ಮಾತಾಡ್ಬೇಕನ್ನಂಗಿಲ್ಲ. ಬಂದ್ರೆ ಸಾಕು ದಗ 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 ಉರಿತಾರೆ ಮನೆಗೆ. ಅದಕ್ಕೆ ನನಗೆ ಮನೆಗೆ ಬರೋಕ್ಕಾಗೋದಿಲ್ಲ ಇವ, ಏನು ಮಾಡ್ತೈತಿ?
ಹೌದಪ್ಪ ಹೌದು, ನಾನ್ರ ನಿಂಗೆ ದಗ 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 ಉರಿತೈತೆ. ಅದ ನೀನು ಹೆಂಡತಿ ಅಂದ್ರ ಹೂವು ಅರಡ್ದಂಗ ಅರಡ್ತೈತಲ್ಲ, ಮಲ್ಲಿಗೆ ಮಲ್ಲಿಗೆ ಹೂವು.
ಯಾಕೆ ಬೇ ಏನಾಯ್ತು ಈಗ? ಯಾಕೆ ಹಿಂಗೆ ಮಾತಾಡಕತ್ತಿ?
ಕರಿ ಕರಿ ನೀನು ಹೆಂಡತಿನ, ಕರಿ ಬಿಸಿನ ಕರಿಕಿನ.
ಯವ್ವ ಏನು ಮಾತಾಡ್ತೀವಿ? ಆಕೆ ಹೆಸ್ರು ಎಷ್ಟು ಚಂದ ಬಸವ ಅಂತೈತಿ. ಬಸವ ಬಸವ ಹಿಂಗೆ ಬಸವ ಅಂತ ಕರೆದ್ಬಿಟ್ಟು ಏನು ಬೇ ನೀನು ಕರಿಬಸಿ ಅಂತೇಳಿ ಯಾಕೆ ಈ ಥರ ಹೆಸರಿಟ್ಟಿದೆ? ನೋಡು ನನ್ನ ಹೆಂಡತಿ ಮೈದಾ ಹಿಟ್ಟಗತೆ ಬೆಳ್ಳಗೆ ತೊಳ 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 ಅನ್ನತ್ತಾಳ, ನೀನು ನೋಡು ಕರಿಬಸಿ ಅಂತ ಕರಿಯೋದು ಕರಿತಿ, ಚಂದಂಗೆ ಕರಿಬೇ.
ನಾ ಹಿಂಗ ಕರಿತ ನೋಡ ಮುಲ್ಲ. ಹಾ, ನಿಂಗೆ ಕೇಳೋಂಗಿದ್ರೆ ಕೇಳು, ಇಲ್ಲಾಂದ್ರೆ ಇಲ್ಲ. ಹಾ ರೀ, ಬನ್ನಿ, ನೀರು ಬೇಕನ್ರಿ?
ಬ್ಯಾಡ ಬಾ, ಇಲ್ಲೇ ಬಾಗಲಾಗ ನೀರು ನಳ ಬಾ ಚಾಲೋ ಆಗೈತಲ್ಲ, ಕುಡಿ ನೀರಿಂದು ತುಂಬಿದ್ರ ಇಲ್ಲ ಮತ್ತೆ ಹೋಗಿತ್ತು. ನಾನು ಕೈಕಾಲು ಮತ್ತೆ ತಕ್ಕೊಂಡು ನೀರು ಕುಡ್ದ ಒಳಗೆ ಬನ್ನಿ, ಒಂದು ಕಪ್ ಚಾ ಮಾಡ್ಕೊಂಬಾ.
ಹಾ ರೀ, ಚಾ ಮಾಡ್ಕೊಂಡ್ ಬರ್ತೀನಿ.
ಯಾಕೆ ಬೇ ಹಂಗೆ ಸಿಟ್ಟು ಯಾಕೆ ಕುಂತಿ? ಹಾಂ, ನನ್ನ ಜೊತೆ ನಕ್ಕೊಂತ ಮಾತಾಡಬೇ ನಿಮ್ಮ ಅವನ.
ಹೋಗೋ ಮುಲ್ಲ ಹೋಗೋ, ನಿನ್ ಜೊತೆ ಏನು ಮಾತಾಡ್ಲಿ. ಇವತ್ತು ನೀನು ಏನು ಮಾಡಿದಾಳ ಅಂತ ಆಕಿ ಬಾಯಲ್ಲೇ ಬರಾನ ಕೇಳು. ರೀ ತಗೊಳ್ರಿ ಚಾ. ರೀ ಅಡ್ಗೆ ಏನು ಮಾಡ್ಲಿ ಇವತ್ತು?
ಅಡುಗೆ ಆಮೇಲೆ ಮಾಡುವಂತೆ. ಅವು ಏನೋ ಅನ್ನತ್ತಾಳಲ್ಲಿ.
ಅಯ್ಯೋ ಅವ್ರದ್ದೇನು ಕೇಳ್ತೀರಿ, ಅವ್ರ ಮಾತೈತಿರ ಸಾಕ ನನ್ನ ಮೇಲೆ ಗುರ್ರ ಅಂತಿರ್ತಾರೆ. ಅವ್ರದ್ದೇನು ಕೇಳ್ತೀರಿ ನೀವು? ಅಡ್ಗೆ ಏನು ಮಾಡ್ಲಿ ಹೇಳ್ರಿ. ಯಾಕ್ಲೆ ಯಾಕ? ಹಾಂ, ನಾನೇ ನಾಯಿ ಮಾಡಿ ಏನ ಗುರ್ರ ಅನ್ನಕ? ನೆಟ್ಗ ಮಾತಾಡ. ಏನು ನಿಮ್ಮ ಅಪ್ಪನ ಮನೆಯಿಂದ ತಂದು ಕೂಡ ಹಾಕತ್ತೀಯ ನನಗ? ಏನು ಮಾಡಿದಿ ಇವತ್ತು ಹಾಲ್ ಚಾಲ ನನ್ನ ಮಗನ ಮುಂದೆ ಹೇಳ್ತೀಯೋ ಇಲ್ಲ ನಾನು ಜಾಡಿಸಿ ಹೋದ ನಿನ್ನ ಹೇಳು.
ಏನು ಮಾಡಿದ್ಯಾ ಬಸವ?
ರೀ ಅದೇನು ಗೊತ್ತೈತನ, ಅದು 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 ಆಕೆ ಹೇಳಲ್ಲ, ಹೇಳಲ್ಲಕ್ಕಿ. ಆಕೆ ತಪ್ಪು ಮಾಡಿದಾಳ ಹೇಳಲ್ಲಕ್ಕಿ. ನಾನೇ ಹೇಳ್ತಾನೆ ಕೇಳಿನಿ. ಅದೇನು ಮಾಡಿದ ಗೊತ್ತೈತನ? ಆನ್ಲೈನಿಂದ ಆನ್ಲೈನ್ ಶಾಪಿಂಗ್ ಮಾಡ್ಯಾಳ. ಆನ್ಲೈನ್ ಶಾಪಿಂಗು 4999 ರೂಪಾಯಿ ಅಂತ, ಅದಕ್ಕೆ 1 ರೂಪಾಯಿ ಕಮ್ಮಿ 5000 ರೂಪಾಯಿದು ರೇಷ್ಮೆ ಸೀರೆ ಅಂತ ಈಕಿ ಮುಸುಡಿಗೆ, ಹಾಂ ಬಂಗಾರ ಕಲರ್ ಚಪ್ಪಲ್ ಅಂತ ಈಕಿ ಮುಸುಡಿಗೆ, ಮತ್ತು ಥರ ಥರ ಅಂತ ತುಟಿಗೆ ಲಿಪ್ಸ್ಟಿಕ್ ಅಂತ. ಅಲ್ಲೊಂದಿಟ ಇದನ್ನ ನನ್ನ ಮೊಮ್ಮಗಂದಟ ಲಿಪ್ಸ್ಟಿಕ್ ಹಚ್ಕೊಂಡ್ಬಿಟ್ಟಿದ್ರೆ ಬರೋಬ್ಬರ ಆಗೋದು. ಅದನ್ನ ಬಿಟ್ಟು ಈಕಿ ಲಿಪ್ಸ್ಟಿಕ್ಕು, ಹಾಂ ಮತ್ತು ಚಪ್ಪಲ ರೇಷ್ಮೆ ಸೀಗೆ 5000 ರೂಪಾಯಿ ಕೊಟ್ಟ ಅವನು.
ಏನು ಹೇಳತ್ತಿ ಬೇನಿ? ಹಾಂ, ಅವ್ನ ಜಾಡ್ನಿಗೆ 5,000 ರೂಪಾಯಿ ಕೊಟ್ಟು ತೊಗೊಂಡಾಗ?
ಹ್ಞೂ ನನ್ನ ಮಗನ 5000 ರೂಪಾಯಿ ಬಡ ತಗೊಂಡಾಳ. ಅಯ್ಯೋ ದೇವ್ರೆ, ನಮ್ಮ ಅತ್ತಿ ಪಡ್ಪುಷಿ ಮುಖದ್ದು ಎಲ್ಲ ಹೇಳ್ಬಿಡ್ತಲವ. 5000 ರೂಪಾಯಿ ನಮ್ಮ ಅವ್ವ ಕೊಟ್ಟದ್ದಲ್ಲವ ನನ್ನ ಗಂಡನು.
5,000 ರೂಪಾಯಿ ಎಲ್ಲಿ ಬಂದುಲೇ? ಹಾಂ, ನಾನು ಬಿಸಿಲಾಗ ಗಾಣದೆತ್ತ ದುಡ್ದಂಗೆ ದುಡಿಯಾತೇನೆ ಹೊಲದಾಗಲಿ, ನಿಂದ್ರಾಕಾಗೊತ್ತ ಕಟ್ಟಿ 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 ಬಿಸಿಲು 100 ರೂಪಾಯಿ ದುಡಿಬೇಕಾರೆ. ಹಾಂ, ನೀನು 5,000 ರೂಪಾಯಿ ಅಂತದ್ ಮನ್ಯಾಗ ಕುಂತು ಏನು ತರಿಸಿದ್ಲಿ? ಏನು ದುಡಿಯಾಕೆ ಹೊಕ್ಕಿಯ, ಏನು ಹೊಲಕ್ಕೆ ಹೊಕ್ಕಿಯ, ಏನು ಕೆಲಸ ಮಾಡಕ್ಕೆ ಹೊಕ್ಕಿಯ? ಹಾಂ, ಹೊಲಕ್ಕೆ ಹೋಗಂದ್ರೆ ಇಲ್ರಿ, ನಾನು ಹೊಲಕ್ಕೆ ಹೋದ್ರೆ ಮೈ ಬನ್ನ ಸುಡ್ತೈತಿ, ನಾ ಹೊಲಕ್ಕೆ ಹೋಗಲಂತಿ. ನಾನೇ ಇರ್ಬಾರ್ದು ಬಿಡಿ, ನನ್ನ ಹೆಂಡತಿ ಚಂದಿದ್ದು ನನಗೆ ಚಲೋಲ್ಲ ಅಂಥೇಳಿ ನಾನು ಮನ್ಯಾಗ ಇಟ್ಟಿದ್ದೆ ನಿನ್ನ. 5,000 ರೂಪಾಯಿ ಎಲ್ಲಿಂದ ಬಂದಿಲ್ಲ ರೊಕ್ಕ? 5,000 ರೂಪಾಯಿ ಯಾರು ಕೊಟ್ರು ನಿಂಗೆ?
ರೀ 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 ಬೈಬೇಡ್ರಿ. ಅದು ಅದು 5000 ರೂಪಾಯಿ, 5000 ರೂಪಾಯಿ ಅವ್ರವ್ ಕೊಟ್ಟಾಳಂತಲ ಅವ್ರವ್ವ.
ಇವ್ರವ್ವ ಇವ್ರವ್ವ ಯಾವಾಗ ಕೊಟ್ಟಾಳೆ? ಇವ್ರವ್ ಇಲ್ಲಿ ಬಂದೇನೂ ಇಲ್ಲ, ಈಕೆಲ್ಲ ಹೋಗೇನೂ ಇಲ್ಲ, ಮತ್ತು ಇವ್ರವ್ ಈಕಿಗೆ ಹೆಂಗೆ 5,000 ರೂಪಾಯಿ ಕೊಡ್ತಾಳೆ ಬೇ? ಏನಲೇ ಕರೆ ಹೇಳಲೇ ಬಸ್ಸಿ. ಮೊನ್ನೆ ನಾನು ಇದಕ್ಕೆ ಹೊಲಕ್ಕೆ ತರು ತರಕ್ಕೆ ಬೇಕಂತ ಕೊಟ್ಟಿದ್ದು ರೊಕ್ಕನ ಏನಾರ ತೊಗೊಂಬಂದೇನ? ಹ್ಞೂ,
ಅದು ಅದು
ಬಾಯ್ ಬಿಡಲೇ.
ಹ್ಞೂ ರೀ.
ಅಯ್ಯೋ, ನಿಮ್ಮ ಅವ್ವನ ಬಾಯಾಗ ಶಗಣ ಹಾಕಲಿ. ಹಾಂ, ನಾನು ಅಲ್ಲಿ ತರು ತರಕ್ಕೆ ರೊಕ್ಕಿಲ್ಲ, ನಾಳೆ ಕೊಡ್ತೇನಂತ ಹೇಳಿ ಬಂದಿದ್ದಾನಲ್ಲಿ. ಹೇಳಿ ನಾನು ನಾಳೆ ರೊಕ್ಕ ತೊಗೊಂಡೋಗಿ ತರು ತರ್ಬೇಕಂತ ನಾನು ಅಂದೇನಿ. ನೀನು ಹೋಗಿ ಅವ್ನು ನೀನು ಆನ್ಲೈನ್ ಶಾಪಿಂಗ್ ಮಾಡಿ ಊರು ಬೋಸಡಿ ತಂದು ಮುಂದೆ ಇಟ್ಟಂತ ನಿನ್ನ. ಹೋಗ್ಲೆ ಹೋಗ್ಲೆ, ದುಡ್ಯಾಕೆ ಹೋಗ್ಲೆ. ನಾಳಿಂದ ಗಂಟು ಮೂಟೆ ಕಟ್ಕೊಂಡು ಹೊಲಕ್ಕೆ ದುಡಿಯಾಕೆ ಹೋದಿ ಚಲೋ, ಇಲ್ಲ ಅಂದ್ರೆ ಕಾಲ ಕೈಯ ಕಟ್ಟಿ ಒಂದು ಮೂಲೆ ಹೋಗಿತ್ತ ನೀನು. ಹಾಂ, ನಾನು ಕಷ್ಟಪಟ್ಟು ದಿನಕ್ಕೆ ದಿನಕ್ಕೆ ದುಡಿದು ರೊಕ್ಕ ಕೊಟ್ಟಿಟ್ಟದನ್ನ ಆನ್ಲೈನ್ ಶಾಪಿಂಗ್ ಮಾಡಿ ಅಲ್ಲಿ ಆನ್ಲೈನ್ ಶಾಪಿಂಗ.
ಏನ್ ಹೇಳತ್ತಿಲ್ಲ? ಅವು ಅವು ನಿನ್ನೂ ರೊಕ್ಕಿಲ್ಲ. ಅಲ್ಲಿಗೆ ನಮ್ಮ ಅವ್ವ ಕೊಟ್ಟಾಳ. ನಮ್ಮ ಅವ್ವ ಕೊಟ್ಟು ಕಳ್ಸಿದ್ಲ 5000 ರೂಪಾಯಿ, ಅದ್ರಲ್ಲೇ ತಗೊಳತನ್ರಿ. ನಿಮ್ಮ ಮಗ ಏನ್ ಕೊಟ್ಟಿಲ್ಲ ಅಂದ್ಲು. ನಾನ್ ಕೊಡಾತಿರ್ಕಿಲ್ಲ, ಓಣಿಲ್ ಚಪ್ಪಲ್ ತಗೊಂಡ್ ಹೊಡೆದಿದ್ದೀನಿ. ಬಿಟ್ಟೇನಂದೇನ? ಮತ್ತು ಓಣ್ಯಾಗಿನ ಮಂದಿ ನನಗ ಚೀತು ಹಾಕಾಕತ್ರ, ಅವ್ರವ್ ಕೊಟ್ಟಿದ್ದು ಯಾಕೆ ತಗೊಳಕತ್ತಾಳ, ನೀ ಯಾಕೆ ಬಡಿಯಾತಿಯ ಚಂಪಾಕಲಿ ಅಂದ್ರು. ಇರ್ವಾತ್ ಬಿಡಂತ ನಾ ಸುಮ್ಮ ಒಳಗ್ ಬಂದ್ಬಿಟ್ನೆ ಎಲ್ಲಿದಂತೇಳಿ ನೀ ಬರ್ಲಿ ಅಂತ ಕಾಯತ್ತಿದ್ ನೋಡ್ನ. ಅಲ್ಲಲ್ಲಲ್ಲ ಬಪ್ಪರೆ ಮಗಳ, ಎಟ್ಟರ ದಿಮಾಕ್ ಇದ್ದಿತ್ತಿಕ್ಕಿದು ಮನ್ಯಾಗಿನ ರೊಕ್ಕ ತಗೊಂಡು ಹೋಗಿ ಆನ್ಲೈನ್ ಶಾಪಿಂಗ್ ಮಾಡುವಂಥದ್ದು ಯಾವಕಿಲಿ ಬೋಸಡಿ ಕೊಟ್ಲು ನಿಂಗ? ಯಾಕ್ರಿ ಬಿಡತ್ರಿ? ಹಾಂ, ನಾನು ನಿಮ್ಮ ಹೆಂಡತಿಯಾಗಿ ನನಗಷ್ಟು ಸ್ವಾತಂತ್ರ್ಯ ಇಲ್ಲೇನ್ರಿ? ಅಲ್ಲ, 5,000 ರೂಪಾಯಿ ತಗೊಂಡ್ರೆ ಏನಾಯ್ತು? ಏನಾಯ್ತು ಹೇಳ್ರಿ? 5,000 ರೂಪಾಯಿ ತಗೊಂಡ್ರೆ ಏನಾಗತ್ತ? ಕೊಡ್ತೇನೆ ತಗೋರಿ, 5,000 ರೂಪಾಯಿ ಅಲ್ರಿ, ಕೊಡ್ತೇನೆ. ನನ್ನ ಕಿವಿಯನ್ನು ಒತ್ತಿ ಇಟ್ಟು 5,000 ರೂಪಾಯಿ ಕೊಡ್ತೇನೆ. ಅಯ್ಯೋ ಹೊಡಿಬೇಡ್ರಿ, ತಪ್ಪಾತ್ರಿ, ನಮ್ಮ ಕಾಲಿಗೆ ಬೀಳ್ತೀನಿ, ಹೊಡಿಬೇಡ್ರಿ ನನ್ನ. ಇನ್ನೊಮ್ಮೆ ಈ ಥರ ಮಾಡಲ್ರಿ ನಾನು, ಇನ್ನೊಮ್ಮೆ ಈ ಥರ ಹೊಳೆ ಮಾತಾಡಂಗಿಲ್ರಿ, ಹೊಳೆ ಮಾತಾಡಂಗಿಲ್ರಿ, ಬಿಟ್ಟು ಬಿಡ್ರಿ, ಕೈ ಮುಗಿತೀನಿ, ಬಿಟ್ಟು ಬಿಡ್ರಿ, ಇನ್ನು ಯಾವತ್ತೂ ಏನು ತಗೊಳಲ್ರಿ. ಅಯ್ಯಯ್ಯವ್ವ, ಇವ್ ಸುಮ್ಮ ಹೆದರ್ಸ್ತಾನಂದ್ರ ಈಕಿನೇನ ಕೆಡವೆ ಬಿಟ್ಟ, ಏನು ಕೊಂದ್ಗಿಂದ ಬಿಡ್ತಾನ ಏನ? ಅಯ್ಯೋ ನಡ ಮುರಿತೇನೆ ಅವ. ಅಯ್ಯವ್ವ, ಅಯ್ಯೋ ಅಯ್ಯೋ, ನನ್ನ ನಡ ಮುರಿತ.
ಅಲ್ಲ, ನೀನೊಬ್ಬ ಹೆಂಡ್ತಿ ಅಂತಾರೇನ, ಗಂಡ ಕಷ್ಟಪಟ್ಟು ದುಡ್ಡು ತಂದದ್ದನ್ನು ನೀನು ಅದನ್ನು ಒಯ್ಯಾರ ಮಾಡ್ಕೊಳಕ್ಕೆ, ಒಯ್ಯಾರಕ್ಕೆ ಯಾವನ ಮುಂದೆ ಒಯ್ಯಾರ ಮಾಡ್ಕೊಳಕ್ಕೆ, ಯಾವನ ಮುಂದೆ ಒಯ್ಯಾರ ಮಾಡ್ಕೊಂಡು ಸೀರೆ ತೊಗೊಂಡು, ಯಾವನ ಮುಂದೆ ಹೋಗಿ ನಿಂದ್ರಕ್ಕೆ ಅದನ್ನು ಸೀರೆ ತೊಗೊಂಡು. ನಾನು ಇರಲಿ ಇರಲಿ ಎಷ್ಟು ಕಷ್ಟಪಟ್ಟು ಕೊಟ್ಟನ 5,000 ರೂಪಾಯಿ ಒಂದು ಸಾಕು. ನಮ್ದಿನ ಆಸ್ತಿ ಐತು ಅಂತಸ್ತೈತು, ಆನ್ಲೈನ್ ಶಾಪಿಂಗ್ ಅಂತ ಆನ್ಲೈನ್ ಶಾಪಿಂಗ್ ಯಾವಾಗ ಕೇಳ್ಕೊಟ್ಟಕ್ಕೆ ನಿಂಗೆ ಆನ್ಲೈನ್ ಶಾಪಿಂಗ್ ಮಾಡಂತೇಳಿ.
ಇದ್ಯಾರಲ್ಲ ಈಕಿ ಗೆಳತ್ಯಾರು? ಹಾ, ಅವರೆಲ್ಲ ಅದಾರಲ್ಲ ಪಿಸ್ರ್ಯಾರು, ಇಲ್ಲದೆಲ್ಲ ತುಂಬ್ತಾರ ತಲೆಯಾಗ. ಈಕೆ ಒಂದು ನಾಟಕ ಚಾಲೂ ಮಾಡಿದಾಳು. ಇರ್ಲಿ ಬಿಡಪ್ಪ, ಇರ್ಲಿ ಬಿಡು, ಹೊಡೆದು ಬಿಡು, ನಡ ಗಿಡ ಮುರಿದು ಗಿರ್ದಿ ಮತ್ತೆ ಎಲ್ಲೇ ಮನೆ ಮೂಲ ಹಾಕೊಂತ್ರ ನಾ ಮಾಡ್ಬೇಕಾಕತಿ. ಸುಮ್ಮನೆ ಇದ್ದು ಬಿಡಪ್ಪ ಮಾರಾಯ.
ನಡ ಮುರಿಲಿಗಪ್ಪೆ, ನಡ ಮುರಿಲಿ, ಈಕೆ ಎಲ್ಲಿ ಹೊರಗೆ ಹೋಗ್ದಂಗೆ ಯಾರ ಮುಂದೆ ಮಾತಾಡ್ದಂಗೆ. ನಾನು ಇರಲಿ, ಏನೋ ನನ್ನ ಹೆಂಡತಿ ಪಾಪ ಆಸೆ ಪಟ್ಟೈತಿಲ್ಲ, ನಾನು ನಿನಗೆ ಒಂದು ಸೀರೆ ತಂದು ಕೊಡ್ತೇನೆ ತಗೋ, ಇದೈತಿ ವ್ಯಾಲೆಂಟೈನ್ಸ್ ಡೇ ಐತಿ ಅಂದು, ಅದಕ್ಕೆ ನಾನು ನಿಂಗೆ ಒಂದು ಸೀರೆ ತಂದು ಕೊಡ್ತೇನೆ ಇರುವಾತ ಅಂತಂದೆ. ನಮ್ಮ ದೋಸ್ತ ಹೇಳಿದ್ನೆ ಒಂದು 200 ರೂಪಾಯಿ ಸೀರೆ ತೊಗೊಂಬಾಲಿ ಅಂತೇಳಿ. ಆದ್ರೆ ಈಕೆ ನೋಡಿದ್ರೆ ಹ್ಞೂ 5,000 ರೂಪಾಯಿ ಸೀರೆ, 5,000 ರೂಪಾಯಿ.
ಅಯ್ಯೋ ಅತ್ತಿ ಅತ್ರಿ, ನನ್ನ ನಡ ಮುರಿತು. ಅಯ್ಯೋ ದೇವ್ರಿ, ನಡ ಮುರಿತು ಅನ್ನತ್ತಾಳಲ್ಲ. ಏನಾರ ಆದ್ರೆ ಮನೆ ಮೂಲ ನಾ ಮಾಡ್ದಕ್ಕತಿ. ಯಾಬಿಸ್ತಾರೆ ಬರ್ತಾರೆ. ಏನೋ ಹುಚ್ಚ ಬಡ ಬಡಿ ಅಂದ್ರೆ ಹಂಗೆ ಬಡಿದನ? ಹಾ, ಬಡಿ ಅಂದ್ರೆ ಹಂಗೆ ಬಡಿದನ, ನಡ ಮುರಿದೇನೋ ಹಾಕಿದ. ಹೇಳ ಹೇಳಲೆ ಹೇಳಲೆ, ನಾನು ಸುಮ್ಮನೆ ಇರಕ್ಕಾಗದೆ ಹಿಂಗಿದ್ ಮಾಡಿ ಹೇಳಲೆ.
ಥೂ ಇವ್ರು ಅವರು ಅಲ್ಲ, ಮನೆಗೆ ಬಂದ್ರೆ ಸಾಕು ನೆಮ್ಮದಿ ಅನ್ನೋದೇ ಇಲ್ಲ ಜಲಮಕ್ಕ.
ನಿಧಾನಕ್ಕೊಂದು ಏನಾತ? ನಡ ಮುರಿತಾನ, ನೀರು ಕೊಡ್ಲೇನ? ಆಹಾ, ಹೊಡಸು ಹಂಗ ಹೊಡಸಿ ಹೇಳು ಹಂಗ ಹೇಳಿ ಎಷ್ಟು ನಾಟಕ ಮಾಡ್ತೀರಿ ಅತ್ತಿ ನೀವು. ಅತ್ತ ಅವ್ರ ಕಡೆನೂ ಬಾಲ ಬಡಿತೀರಿ, ಇತ್ತ ನನ್ನ ಕಡೆನೂ ಬಾಲ ಬಡಿತೀರಿ. ಅಯ್ಯೋ, ನನಗೇನಾದ್ರೂ ಆಗ್ಲಿ, ನಮ್ಮಪ್ಪ ನಮ್ಮ ಅವನ್ ಕರೆಸಿ ನಿಮ್ಮನ್ನ ನೋಡಂದ್ರೆ ಏನ್ ಮಾಡ್ತಾನಂತ ಜುನುಕ ಜುನುಕನ ಮಾಡ್ಸಾಕಸ್ತ ನಿಮ್ಮನ್ನ.
ಜಾಸ್ತಿ ಮಾತಾಡ್ರಿ ಇನ್ನೂ ಎರಡು ಬಿಡ್ತಾವೀಗ.
ನಡಿಯಲೇ ನಡಿ, ಮೊದಲ ಸಿಟ್ಟಾಗದಾನ, ಒಳಗ್ ನಡಿ ನಡಿ. ಅಲ್ಲ, ನೀ ಏನ್ರ ಗಂಡನಲ್ಲ ಗಂಡನಲ್ಲ ನೀನು? ಆಕಿನ ಹಂಗ ಹೊಡೆದಿಲ್ಲ, ನಡ ಮುರಿಯೋಂಗ ನಡ ಮುರಿಯೋಂಗ ಹೊಡೆದಿಲ್ಲೋ. ನಾ ಏನೋ ಬೆದರ್ಸ್ತಾನೆ ಹೆದರ್ಸ್ತಾನ, ಒಂದಿಟ್ಟು ಹೇಳಿರಾತು ಅಂತ ಅಂದ್ರೆ ನೀನು ನಡ ಮುರಿಯಂಗ ಹೊಡೆದಿಯಲ್ಲ. ಏನಾರ ಮನೆ ಮೂಲ ಹಾಕೊಂತ್ರ ಯಾರೆಲ್ಲ ಮಾಡ್ತಾರ ಆಕಿದು? ಯಾರೆಲ್ಲ ಮಾಡ್ತಾರು? ಎಲ್ಲ ನಾ ಮಾಡ್ಬೇಕಾಕತ್ತೆ, ತೊಳೆಯೋದು ಬಳಿಯೋದು. ನಿನಗೆ ಬುದ್ಧಿ ಅದು ಐತಲ್ಲ, ಬುದ್ಧಿ ಅಕ್ಲ ಏನು ಇಲ್ಲ ನಿನಗೆ, ಸ್ವಾದ ಸೊಟ್ಟಿ ಏನಿಲ್ಲ. ಅದಕ್ಕೆ ನಿನ್ನ ಮುಂದೆ ಏನು ಹೇಳಕ್ ಹೋಗಲ್ಲ ನಾ. ಏನಾರ ಹೇಳಿರ ಹಿಂಗೆ ಮಾಡಿ ನಡ ಮುರಿದಿಟ್ಟು ಬಿಡ್ತೀವಿ. ಹೇಳಕ್ ಬರ್ಲಿಲ್ಲ ಆಕಿಗೆ, ಹೇಳಕ್ ಮ್ಯಾಲ ಎಂದರ ಬುದ್ಧಿ ಬರ್ತತ ಅಂತ ನಿನಗೆ.
ಗಪ್ಕೊಂಡ್ರೆ ಬೇ, ಗಪ್ಕೊಂಡ್ರೆ ನೀ ನಿಂದ ಎಲ್ಲ ಕಿತಿಬಿ ಅಲ್ಲ. ಮನೆಗೆ ಬರೋಕ ನನಗೆ ತನಗರ್ದಂಗೆ ಮೊದಲ ಸಿಟ್ನ್ಯಾಗ ಬಿಸಿಲಾಗಿಂದ ಬಂದ ಮನುಷ್ಯ ಮನೆಗೆ ಬರೋಕ ಹೇಳೇ ಬ್ಯಾಗೆ ಹಚ್ಚಿದೆ. ಈಗ ನಾ ಹೊಡೆದ್ಕೊಳ್ಳಿ ಅಂದ್ರೆ ಮತ್ತೆ ಯಾಕೆ ಹೊಡ್ತೈತಿ? ಎಲ್ಲ ಮಾತಾಡಕ್ಕೆ ನೀನು, ಹತ್ತು ಪಿನ್ನ ತುತ್ತಕ್ಕೆ ನೀನು, ಅದನ್ನು ವರ್ಷಕ್ಕೆ ನೀನು ತಕ್ಕಿದ್ರೆ ಬಾಳೆ ಆಕತನ. ನೀ ಮೊದಲು ನೆಟ್ಟಗೆ ಇರು.
ನಮಸ್ಕಾರ ರೀಪ, ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮದಾರ ಅಂತ ಅನ್ಕೊಂಡೇನಿ. ಬತ್ತ ಒಬ್ಬೊಬ್ರು ಹೇಳಾತೀರಿ, ಇದು ಏನು ಅಂತ ಕೇಳ್ತಾ ಇದ್ರ ಸೀರಿಯಲ್ ಹೆಸರು. ಇದು ಸೀರಿಯಲ್ ಅಲ್ರಿ, ಡೈಲಿ ಎಂಟರ್ಟೈನ್ಮೆಂಟ್ಗೋಸ್ಕರ ಕಾಮಿಡಿ ಆಗಲಿ ಸೀರಿಯಸ್ ಆಗಲಿ ಅತ್ತೆ ಸೊಸೆ ಜಗಳ ಆಗತ್ತೆ, ನಾನು ತೋರಿಸ್ತಾ ಇದ್ದೀನಿ. ಅತ್ತೆ ಸೊಸೆ ಹೆಂಗೆ ಜಗಳ ಮಾಡ್ತಾರ, ಹೆಂಗಿರ್ತಾರ ಅನ್ನೋದನ್ನು ನಾನು ಈ ಕತೆ ಮೂಲಕ ತೋರಿಸ್ತೀನಿ ಅಷ್ಟೇ ನಿಮ್ಗೆ. ಇದು ಸೀರಿಯಲ್ ಅಲ್ಲ ರೀ, ಇದು ಕಂಟಿನ್ಯೂ ಆಗಿ ಎಳೆಯಲ್ಲ. ಇವತ್ತು ಈ ಥರ ಇದ್ರೆ ನಾಳೆ ಬೇರೆ ಅತ್ತೆ ಸೊಸೆ ಜೊತೆ ಇರ್ತಾರ, ನಾಳೆ ಬೇರೆ ಗಂಡ ಜೊತೆ ಜಗಳ ಇರ್ತೈತಿ. ಹಿಂಗೆ ಪ್ರತಿಯೊಂದು ನಿಮ್ಗೆ ಜಗಳಗಳು ಮಾತ ಇಲ್ಲ ಕಾಮಿಡಿಗಳ ಥರ ತೋರಿಸ್ಕೊಂತ ಹೋಗ್ತೀನಿ. ಇದನ್ನು ತಾಯಿಲ ತಬ್ಲಿ ಅಂತೂ ಕಂಟಿನ್ಯೂ ಆಗಿ ಸೀರಿಯಲ್ ಇರ್ತೈತ್ರಿ. ಅಕ್ಕ ತಂಗಿ ಅದು ಲಾಸ್ಟಿನ ಎಂಡ್ವರೆಗೂ ಬರ್ತೈತೆ. ಯಾಕೆ ಇದನ್ನು ಮಾಡ್ತಾ ಇದ್ದೀನಿ ಅಂದ್ರೆ, ನಿಮಗೆ ಎಂಟರ್ಟೈನ್ಮೆಂಟ್ ಸಿಕ್ತು ಅಂದ್ರೆ ನನ್ನ ಚಾನಲ್ನ ಜಾಸ್ತಿ ಜನ ನೋಡ್ತಾರೆ, ನನ್ನ ಚಾನಲ್ ಇನ್ನೂ ಗ್ರೋ ಆಗುತ್ತೆ ಅಂತ ಅನ್ನೋಕ್ಕೋಸ್ಕರ ನಾನು ಈ ರೀತಿ ಮಾಡ್ತಾ ಇರೋದು. ಯಾಕಂದ್ರೆ ನನಗೆ ಯೂಟ್ಯೂಬ್ ಚಾನಲಿಂದ ಇನ್ನೂ ಏನು ಲಾಭ ಆಗಿಲ್ಲ, ಸೊ ಅದಕ್ಕಾಗಿ ನಾನು ಆ ರೀತಿ ಮಾಡ್ತಾ ಇರೋದು. Thank you so much. Video ನೋಡ್ತಾ ಇರಿ, ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ. ಮತ್ತು ಎಲ್ಲರೂ ಹೇಗೆ ತಾಯ್ಲಿಗೆ ತಬ್ಲಿಗೆ ಸಪೋರ್ಟ್ ಮಾಡತ್ತಿರಲ್ಲ, ಪ್ಲೀಸ್ ಇದಕ್ಕೂ ಸಪೋರ್ಟ್ ಮಾಡಿರಿ. ಇದು ತುಂಬ ಎಂಟರ್ಟೈನ್ಮೆಂಟ್ ಆಗಿದೆ. ಬರೋಣ್ರಿ, ನಾಳೆ ಒಂದು ಹೊಸ ವಿಡಿಯೋ ಜೊತೆ ಬರ್ತೇನೆ ರೀ. ಬಾಯ್ ಬಾಯ್.